ನಮಸ್ಕಾರ ಪ್ರೇಕ್ಷಕರೇ, T9 ನ್ಯೂಸ್ಗೆ ಸ್ವಾಗತ. 26 ನವೆಂಬರ್ ಭಾರತ ದೇಶದ ಹಿಂದುಳಿದ ವರ್ಗಗಳಿಗೆ ಅತ್ಯಂತ ಪ್ರಮುಖ ಐತಿಹಾಸಿಕ ದಿನವಾಗಿದೆ. ಸಂವಿಧಾನ ಬಂದಿದ್ದರಿಂದಲೇ ಇಂದು ಹಿಂದುಳಿದ ವರ್ಗಗಳ ಜನರು ಹಾಗೂ ಅಲ್ಪಸಂಖ್ಯಾತರು ಬಾಳಿ ಬದುಕುತ್ತಿದ್ದಾರೆ ಎಂದು ಧಾರವಾಡದ ಹಿರಿಯ ಪತ್ರಕರ್ತ ಗುರುರಾಜ್ ಆನೆಗುಂದಿ ಅವರು ತಿಳಿಸಿದರು. ನಗರದಲ್ಲಿ ಇಂದು ವಿವಿಧ ದಲಿತ ಸಂಘಟನೆಗಳು ಶ್ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ನಂತರ ಮಾತನಾಡಿದ ಪತ್ರಕರ್ತ ಬಸವರಾಜ್ ಆನೆಗುಂದಿಯವರು, ಭಾರತ ದೇಶಕ್ಕೆ ಸಂವಿಧಾನ ಅತ್ಯಂತ ಶ್ರೇಷ್ಠ ಗ್ರಂಥವಾಗಿದ್ದು, ಇದುವೇ ನಮಗೆ ರಾಮಾಯಣ ಮತ್ತು ಮಹಾಭಾರತ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ದಲಿತ ಸಂಘಟನೆಗಳ ಮುಖಂಡ ಹಾಗೂ ಸಾಮಾಜಿಕ ಹೋರಾಟಗಾರ ಲಕ್ಷ್ಮಣ್ ದೊಡಮನಿ ಅವರು ಮಾತನಾಡಿ, ಒಂದು ವೇಳೆ ಸಂವಿಧಾನ ಇಲ್ಲದೆ ಹೋಗಿದ್ದರೆ ಭಾರತ ದೇಶದ ಹಿಂದುಳಿದ ವರ್ಗಗಳ ಜನರ ಜೀವನ ಭಯಾನಕ ಹಾಗೂ ದಯನೀಯವಾಗುತ್ತಿರುತ್ತಿತ್ತು ಎಂದು ಲಕ್ಷ್ಮಣ್ ದೊಡಮನಿ ತಿಳಿಸಿದರು. ಈ ಸಂದರ್ಭದಲ್ಲಿ ವಿವಿಧ ದಲಿತ ಸಂಘಟನೆಗಳ ಮುಖಂಡರು ಹಾಗೂ ಪದಾಧಿಕಾರಿಗಳು, ಮಹಿಳಾ ಸದಸ್ಯರು ಉಪಸ್ಥಿತರಿದ್ದರು.
जब तक सूरज चांद रहेगा, हम तेरे नाम रहेगा। जब तक सूरज चांद रहेगा, हम तेरे नाम रहेगा।
ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಮಹಾಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ನಾಡಿನ ಸಮಸ್ತ ಜನತೆಗೆ ಸಂವಿಧಾನದ ದಿನಾಚರಣೆಯ ಶುಭಾಶಯಗಳು. ಇವತ್ತು ಏನು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಏನು ಸಂವಿಧಾನವನ್ನು ನೀಡಿದ್ದಾರೆ, ಬಹಳ ಅದ್ಭುತವಾದ ಒಂದು ನಮ್ಮ ಗ್ರಂಥ ಅದು. ಯಾಕಂದ್ರೆ ನಮಗೆ ಪ್ರತಿಯೊಬ್ಬರಿಗೂ ಮನುಷ್ಯನಿಗೆ ಒಂದು ಒಳ್ಳೆಯ ಶಿಕ್ಷಣ ಆಗಲಿ, ಮೂಲಭೂತ ಸೌಲಭ್ಯಗಳು, ಈ ಮಹಿಳಾ ಸ್ವಾತಂತ್ರ್ಯ, ಎಲ್ಲ ವಿಷಯಗಳನ್ನ ಕಾನೂನಿನ ಇಡೀ ಕಾನೂನನ್ನ ಅವರು ಇಡೀ ದೇಶದ.
ಬೇಕಾದಂತ ಅಗತ್ಯ ಇರುವಂತಹ ಕಾನೂನನ್ನ ನೀಡಿದಂತಹ ಮಹಾನ್ ಚೇತನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಅವರಿಗೆ ನಾವು ಇವತ್ತು ಸ್ಮರಿಸಲಿಕ್ಕೆ ನಮ್ಮ ವಿವಿಧ ದಲಿತ ಸಂಘಟನೆಗಳಿಂದ ಇಲ್ಲಿ ಬಂದಿದ್ದೇವೆ. ನಮ್ಮ ಲಕ್ಷ್ಮಣ್ ದೊಡ್ಡಮನೆ ಅವರ ನೇತೃತ್ವದಲ್ಲಿ ಇವತ್ತು ಈ ಸಂವಿಧಾನ ಎಲ್ಲರಿಗೂ ಸಮರ್ಪಕವಾಗಿ ಮುಟ್ಟಿದೆ. ಸಂವಿಧಾನದಿಂದ ನಾವೆಲ್ಲ ಚೆನ್ನಾಗಿದ್ದೇವೆ, ಆರಾಮಿದ್ದೇವೆ ಅಂತ ಹೇಳಲಿಕ್ಕೆ ಖುಷಿ ಅನಿಸ್ತದೆ. ಯಾಕಂದ್ರೆ ಅವತ್ತು ಬಾಬಾ ಸಾಹೇಬರು ಈ ಸಂವಿಧಾನವನ್ನ ರಚನೆ ಮಾಡಲಿಲ್ಲ ಅಂದ್ರೆ ನಾವು ಇನ್ನೂ ತುಂಬಾ ಶೋಚನೀಯ ಸ್ಥಿತಿಯಲ್ಲಿ ಇರ್ತಿದ್ವಿ. ಇವತ್ತು ಈ ಮಟ್ಟದಲ್ಲಿ ನಾವು ಸುಧಾರಿಸ್ಕೊಂಡು ಇವತ್ತು ನಮ್ಮದೇ ಆದ ಸ್ವಾವಲಂಬಿ ಜೀವನ ಮಾಡ್ತಾ ಇದ್ದೀವಿ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ. ಹೀಗಾಗಿ ಅವರನ್ನ ಇವತ್ತು ನಾವು ಸ್ಮರಿಸುವಂತ ದಿನ. ಅವರಿಗೆ ಈ ಎಲ್ಲ ನಮ್ಮ ಸ್ನೇಹಿತರ ಬಳಗ ಇವತ್ತು ನಾವು ಸ್ಮರಿಸ್ತಾ ಇದ್ದೇವೆ. ಜೈ ಹಿಂದ್.
ನವೆಂಬರ್ 26ನೇ ತಾರೀಕಿನ ಸಂವಿಧಾನ ಅರ್ಪಣಾ ದಿನದ ಕಾರ್ಯಕ್ರಮವನ್ನು ಕರ್ನಾಟಕ ದಲಿತ ಸಂಘರ್ಷ ಅಂಬೇಡ್ಕರ್ ವಾದ ಜಿಲ್ಲಾ ಸಮಿತಿಯು ಆಚರಣೆ ಮಾಡ್ತಾ ಇದೆ. ಮತ್ತು ಕರ್ನಾಟಕದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅರ್ಪಣೆ ದಿನನು ಯಶಸ್ವಿಯಾಗಿ ನಾವು ಧಾರವಾಡ ಜಿಲ್ಲಾ ಸಮಿತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸದಸ್ಯತ್ವವನ್ನು ಇಂದಿನಿಂದ ಆಂದೋಲನವನ್ನು ಕಾರ್ಯಕ್ರಮವನ್ನು ಚಾಲನೆ ಮಾಡಿದ್ದೇವೆ. ಮತ್ತು ಈ ನಮ್ಮ 1947ರ ನವೆಂಬರ್ 26ನೇ ತಾರೀಕು ಸಂವಿಧಾನ ಅರ್ಪಿತ ಮಾಡಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿ ಭಾರತೀಯ ಪ್ರತಿ ನಾಗರಿಕರಿಗೂ ಹಾಗೂ ಸರ್ವ ಧರ್ಮ ಸರ್ವ ಬಲಿಗೂ ಕೂಡ ಇದು ಸಂವಿಧಾನವನ್ನು ಎಲ್ಲರಿಗೂ ನ್ಯಾಯಯುತವಾಗಿ ನಮ್ಮ ಸಂವಿಧಾನ ಅರ್ಪಿಸಿದ ಕಾರ್ಯಕ್ರಮವನ್ನು ಆಚರಿಸುತ್ತಿದ್ದೇವೆ.
1949 ನವೆಂಬರ್ 26ರಂದು ಈ ಭಾರತ ದೇಶದ ಸಂವಿಧಾನ ಸಂಸತ್ತಿನಲ್ಲಿ, ನಮ್ಮ ಭಾರತ ದೇಶದ ಸಂಸತ್ತಿನಲ್ಲಿ ಅಂಗೀಕಾರವಾದಂಥದ್ದಿದೆ. ಅದು ಅಧಿಕೃತವಾಗಿ 1950 ಜನವರಿ 26ರಂದು ಜಾರಿಗೆ ಬಂದಿರತಕ್ಕಂಥದ್ದು ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ಐತಿಹಾಸಿಕ ದಿನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿದ್ವತ್ತು, ಅವರ ಜ್ಞಾನವನ್ನ ಪರಿಗಣಿಸಿ ಸುಮಾರು 193 ದೇಶಗಳು ಅವರು ತೀರ್ಕೊಂಡಾಗ ಅರ್ಧ ಧ್ವಜವನ್ನ ಇಳಿಸಿ ಅವರಿಗೆ ಗೌರವವನ್ನ ಅರ್ಪಿಸಿರ್ತಕ್ಕಂಥದ್ದು. ಸೊ ಭಾರತ ದೇಶದ ಸಂವಿಧಾನ ಇಡೀ ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಮತ್ತು ಲಿಖಿತವಾದಂತಹ ಆದರ್ಶವಾದಂತಹ ಸಂವಿಧಾನ. ಇಲ್ಲಿರ್ತಕ್ಕಂಥ ಅನೇಕ ಜಾತಿ, ಧರ್ಮ, ಭಾಷೆ, ಸಂಸ್ಕೃತಿ ಇವೆಲ್ಲವನ್ನು ಒಳಗೊಂಡಂತ ಅತ್ಯಂತ ವಿಸ್ತೃತವಾದ ಸಂವಿಧಾನವನ್ನು ರಚಿಸುವಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾತ್ರ ಅತ್ಯಂತ ಮಹತ್ವದ್ದಾಗಿರುತ್ತೆ. ಈ ದೇಶದ ಅತ್ಯಂತ ಏನು ಪ್ರಪಂಚದ ಮೂರು ಅತ್ಯಂತ ಶ್ರೇಷ್ಠ ಜ್ಞಾನಿಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಒಬ್ರು ಅಂತೇಳಿ ಪರಿಗಣಿಸಲ್ಪಟ್ಟಿದ್ದಾರೆ. ವರ್ಚು ಆಫ್ ನಾಲೆಜ್ ಅಂದ್ರೆ ಸಿಂಬಲ್ ಆಫ್ ನಾಲೆಜ್ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ವಿದೇಶಿ ವಿಶ್ವವಿದ್ಯಾಲಯಗಳು ಪರಿಗಣಿಸಿ ವಿದೇಶಿ ವಿಶ್ವವಿದ್ಯಾಲಯಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ನಮ್ಮ ಹೆಮ್ಮೆ ಅಥವಾ ಗೌರವ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂತಹ ಒಂದು ಮಹಾನ್ ಚೇತನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿರ್ತಕ್ಕಂಥ ಈ ಸಂವಿಧಾನ ಎಂದೂ ಯಾವುದೇ ಕಾರಣಕ್ಕೂ ಈ ಸಂವಿಧಾನವನ್ನ ಬದಲಾಯಿಸುವಂತ ಕೋಮುವಾದಿ ಮನಸ್ಸುಗಳನ್ನ ಅಥವಾ ಮನುವಾದಿ ಮನಸ್ಸುಗಳನ್ನ ನಾವು ಒಪ್ಪೋದಿಲ್ಲ. ಸಂವಿಧಾನವನ್ನ ಮುಟ್ಟಿದ್ರೆ ನಾವೆಲ್ಲ ರಿವೋಲ್ಟ್ ಆಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಯಾರು ಸಂವಿಧಾನ ವಿರೋಧಿಗಳದಾರ ಅವರಿಗೆ ಎಚ್ಚರಿಕೆಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಲಕ್ಷ್ಮಣ ದೊಡ್ಡಮನಿ, DSS.
ಇವತ್ತು ನವೆಂಬರ್ 26 ಸಂವಿಧಾನ ಅರ್ಪಣೆ ದಿನದ ದಿವಸ ಇದು. ಇವತ್ತಿನ ದಿವಸ ಎಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ಎಲ್ಲ ನಾಗರಿಕರಿಗೂ ಒಳಗೊಂಡಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ನಮ್ಮ ದೇಶಕ್ಕೆ ಅರ್ಪಣೆ ಮಾಡಿದ ದಿವಸ. ಈ ದಿವಸ ಎಲ್ಲ ಜನ, ಎಲ್ಲ ಜನಾಂಗ, ಎಲ್ಲ ಸಮುದಾಯ ಎಲ್ಲರಿಗೂ ಅನುಕೂಲವಾಗುವಂತೆ ಬಾಬಾ ಸಾಹೇಬ್ ಅವರು ಸಂವಿಧಾನವನ್ನು ಅರ್ಪಣೆ ಮಾಡಿದ ದಿವಸ. ಇವತ್ತಿನ ದಿವಸ ಅವರಿಗೆ ನಾವು ಕೋಟಿ ಕೋಟಿ ನಮನ ಸಲ್ಲಿಸಿದ್ರು ಕಡಿಮೆ. ಅದರಂತೆ ಎಲ್ಲ ಸಮಾಜದ ಬಂಧುಗಳನ್ನು ಒಳಗೊಂಡಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನು ಅರ್ಪಣೆ ಮಾಡಿದ್ದಾರೆ. ಆ ಸಂವಿಧಾನವನ್ನು ರಕ್ಷಣೆ ಮಾಡುವುದು ನಮ್ಮ ಎಲ್ಲರ ಮೊದಲ ಕರ್ತವ್ಯವಾಗಿದೆ. ಅದರಂತೆ ಅಂಬೇಡ್ಕರ್ ಅವರನ್ನು ನಾವು ನೆನೆಯುತ್ತಾ ಇಂದಿನ ದಿವಸ ನಾವು ಸ್ಮರಿಸುತ್ತೇವೆ. ಅದರಂತೆ ಜೈ ಭೀಮ್.
ಧಾರವಾಡ ಜಿಲ್ಲಾ ಸಮಿತಿ ವತಿಯಿಂದ ನಾವು 26 ನವೆಂಬರ್ 2025 ಸಂವಿಧಾನ ಅರ್ಪಿತ ದಿನಾಚರಣೆಯನ್ನು ಮಾಡುತ್ತಿದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡಿ, ಪ್ರಾರ್ಥನೆ ಮಾಡಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ನಮ್ಮ ದೇಶವು ಭಾರತ ದೇಶ ಪರಕೀಯರ ಕೈಯಲ್ಲಿ ಸಿಲುಕಿ ನಲುಗಿ ಹೋಗುತ್ತಿದ್ದಾಗ 1947ರಲ್ಲಿ ಅನೇಕ ರಾಷ್ಟ್ರ ಭಕ್ತರು ಇದಕ್ಕೆ ಹೋರಾಟ ಮಾಡಿ 1947 ಆಗಸ್ಟ್ 15 ರಾತ್ರಿ 12 ಗಂಟೆಗೆ ನಮಗೆ ಏನೋ ಒಂದು ಸ್ವಾತಂತ್ರ್ಯ ತಂದುಕೊಟ್ರು. ಆ ಸ್ವಾತಂತ್ರ್ಯ ಬಂದ ನಂತರ ಸಂವಿಧಾನವನ್ನು ರಚನೆ ಮಾಡುವುದು ಬಹಳ ಕಷ್ಟಕರ, ಕ್ಲಿಷ್ಟವಾಗಿತ್ತು. ಅಂತ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನವನ್ನು ರಚನೆ ಮಾಡುವಂತ ಒಂದು ಬಲವಾದ ಹೊರೆಯನ್ನು ಹಾಕಿದರು. ಬಾಬಾ ಸಾಹೇಬರು ಎಲ್ಲ ಕಡೆ ಅಡ್ಡಾಡಿ ದೇಶಗಳನ್ನು ಪ್ರವಾಸ ಮಾಡಿ ಎಲ್ಲ ಅರ್ಥ ಮಾಡಿಕೊಂಡು ಸರ್ವಧರ್ಮ, ಎಲ್ಲ ಜಾತಿ ಧರ್ಮದವರ ಒಂದು ದೃಷ್ಟಿಯಲ್ಲಿ ಇಟ್ಟುಕೊಂಡು ಸಂವಿಧಾನವನ್ನು ಬರೆದು 1950 ನವೆಂಬರ್ 26ರಂದು ನಮ್ಮ ದೇಶಕ್ಕೆ ಅದನ್ನು ಅರ್ಪಣೆ ಮಾಡಿರ್ತಾರೆ. ಆ ಸಂವಿಧಾನ ಬರೆಯುವಾಗ ಎಲ್ಲ ಜಾತಿ ಧರ್ಮದವರಿಗೆ ಅನುಕೂಲ ಆಗುವ ಹಾಗೆ ಮತ್ತು ವಿಶೇಷವಾಗಿ ಶೋಷಿತ ವರ್ಗದವರಿಗೆ ಅವರ ಅಭಿವೃದ್ಧಿಯನ್ನು ಗಮನದಲ್ಲಿ ಇಟ್ಟುಕೊಂಡು ಅದನ್ನು ರಚನೆ ಮಾಡಿರ್ತಾರೆ. ಅದೇ ರೀತಿ ಮಹಿಳೆಯರಿಗಾಗಿ ವಿಶೇಷ ಸೌಲಭ್ಯ ಕಲ್ಪಿಸಿಕೊಡುವ ಉದ್ದೇಶದಿಂದ ಅವರು the Hindu code ಅನ್ನ ಜಾರಿ ಮಾಡ್ತಾರೆ ಅದರೊಳಗ. ಆದರೆ the Hindu code ಜಾರಿ ಮಾಡುವಾಗ ಅದನ್ನ ಕೆಲವು ವಿರೋಧಿಗಳು, ಅಂದ್ರೆ ಮನುಸ್ಮೃತಿಯನ್ನು ಹೊಂದಿದಂತಹ ದುಷ್ಕರ್ಮಿಗಳು ಆ ಕರಡು ಪ್ರತಿಯನ್ನ ಸುಟ್ಟು ಹಾಕಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಇದು ತುಂಬಾ ಅವಮಾನಕರವಾದ ವಿಷಯ ಆಗಿರ್ತದೆ. ಆದರೂ ಬಾಬಾ ಸಾಹೇಬರು ಸೋಲನ್ನು ಒಪ್ಪಿಕೊಳ್ಳದೆ ಅದನ್ನು ನಿರಂತರ ಮುಂದುವರಿಸಿ ಸಂವಿಧಾನದಲ್ಲಿ ಜಾರಿ ಮಾಡುತ್ತಾರೆ. ಆದ್ದರಿಂದ ನಮ್ಮ ಸಂವಿಧಾನವು, ಭಾರತ ದೇಶದ ಸಂವಿಧಾನ ವಿಧಾನವು ಬಾಬಾ ಸಾಹೇಬರು ರಚಿಸಿದಂಥ ಸಂವಿಧಾನ ಇಡೀ ಜಗತ್ತಿನಲ್ಲಿ ಶ್ರೇಷ್ಠವಾದ ಸಂವಿಧಾನ ಅಂತ ಒಂದು ಹೆಸರನ್ನು ಪಡೆದುಕೊಂಡಿರ್ತದೆ. ಮತ್ತು ಒಂದು ವಿಶಾಲವಾದ ಸರಳ ರೀತಿಯ ಅರ್ಥ ಆಗುವಂಥ ರೀತಿಯಲ್ಲಿ ಬಾಬಾ ಸಾಹೇಬರು ಎಲ್ಲ ಜಾತಿ ಧರ್ಮ ಕುಲ ಬಾಂಧವರಿಗೆ ಅನುಕೂಲ ಆಗೋ ರೀತಿ ರಚನೆ ಮಾಡಿದ್ದಾರೆ. ಇವತ್ತು ಪ್ರಧಾನಮಂತ್ರಿ ಅಧಿಕಾರ ನಡೆಸಬೇಕಾದ್ರೆ ಅದಕ್ಕೆ ಸಂವಿಧಾನವೇ ಮೂಲ ಕಾರಣ ಆಗಿರ್ತದೆ. ಇವತ್ತು ಒಬ್ಬ ಮುಖ್ಯಮಂತ್ರಿ ಅಧಿಕಾರನ ಎಂಜಾಯ್ ಮಾಡಬೇಕಾದ್ರೆ ಅದಕ್ಕೆ ಸಂವಿಧಾನವೇ ಕಾರಣ ಆಗಿರ್ತದೆ. ಆದ್ದರಿಂದ ಎಲ್ಲರೂ ಸಂವಿಧಾನಕ್ಕೆ ಗೌರವ ನೀಡಿ ತಮ್ಮ ನಿತ್ಯ ಜೀವನವನ್ನು ನಡೆಸಬೇಕು. ಮತ್ತು ಈ ಒಂದು ಸಂದರ್ಭದಲ್ಲಿ ಸಂವಿಧಾನದ ಅರಿವು ಮೂಡಿಸುವ ಸಲುವಾಗಿ ಎಲ್ಲ ಗ್ರಾಮದ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿ ಸಂವಿಧಾನ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಇವತ್ತಿನಿಂದ ಅಂಬೇಡ್ಕರ್ ವಾದ ಜಿಲ್ಲಾ ಸಮಿತಿಯು ಹಮ್ಮಿಕೊಂಡಿದ್ದಂಥ ಈ ಒಂದು ಮೆಸೇಜನ್ನು ನಾವು ಸಾರ್ವಜನಿಕರಿಗೆ ಕಳಿಸ್ಕೊಡ್ತಾ ಇದ್ದೇವೆ. ಇಲ್ಲಿಗೆ ನನ್ನ ಮಾತುಗಳು ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್.